ಹಿಂಗ್ ಕಾಣಂಗ್ ಬನ್ನಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮೂರಿನ ವ್ಯವಸ್ಥೆ ಈ ತರ ಇದೆ. ನನ್ನ ಹೆಸರು ರೂಪಾ. ನಮ್ದು ಅರಳ್ಳಿ, ತೊಳಲ್ ರಸ್ತೆ, ದೇವಸ್ಥಾನ ಬೀದಿ. ಇಲ್ಲಿ ನೋಡಿ, ರೋಡ್ ಕಾಂಟ್ರಾಕ್ಟರ್ಗಾರರು ಮತ್ತೆ ನೀರಿನ ವ್ಯವಸ್ಥೆಗಾರರು ಈ ತರ ಮಾಡಿದ್ದಾರೆ. ಫಸ್ಟ್ ಒಂದ್ ತಿಂಗಳು ಆಯ್ತು ಸರ್, ಮೇಡಮ್ ಸರ್, ಇಲ್ಲಿ ನೀರಿನ ವ್ಯವಸ್ಥೆ ಮಾಡ್ತೀವಿ, ನೀರಿನ ಪೈಪ್ ಹಾಕ್ತೀವಿ ಅಂತ ಒಂದ್ ತಿಂಗಳಿಂದ ಇದೇ ತರ ವ್ಯವಸ್ಥೆ ಮಾಡಿದ್ದಾರೆ. ಈಗ ಅದಾಯ್ತು, ರೋಡ್ ಕಾಂಟ್ರಾಕ್ಟರ್ ಬಂದ್ರು, ರೋಡ್ ಅಗಲ ಮಾಡ್ಬೇಕು ಅಂತ ಹೇಳಿ ಮನೆಗಳನ್ನೆಲ್ಲ ತೆರವುಗೊಳಿಸಿದ್ದಾರೆ. ಅದನ್ನೆಲ್ಲ ಯಾರು ಮಾಡೋದು? ಒಂದ್ ವಾರ ಆಯ್ತು, ಮಳೆ ಬೇರೆ ಹಿಂಗ್ ಇಟ್ಕೊಂಡಿದೆ, ಅದನ್ನ ನೋಡಂಗೂ ಇಲ್ಲ ಬಿಡಂಗೂ ಇಲ್ಲ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯೆಲ್ಲ ಹೆಂಗಿದೆ. ಆ ಕಡೆ ನೋಡಿ, ಮಣ್ಣು ತೆಗಿಸ್ತಾ ಇಲ್ಲ, ಓಡಾಡಕ್ ಜಾಗ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರ್ ಆಗ್ತಾ ಇಲ್ಲ ನಮಗೆ. ಒಂದ್ ವಾರ, ಒಂದ್ 15 ದಿನ, ಒಂದ್ ತಿಂಗಳಿಂದ ಇದೇ ತರ ನಮಗೆ ಗೋಳ್ ಕೊಡ್ತಾ ಇದ್ದಾರೆ. ಯಾವ ರೀತಿ ನಾವ್ ಇದನ್ನ ಪರಿಹಾರ ಮಾಡಿಸ್ಕೊಳ್ಳೋದು? ಅವರು ಒಬ್ರು ಬಂದು ಅದನ್ನ ವ್ಯವಸ್ಥೆ ಅಟ್ಲೀಸ್ಟ್ ಏನಾಗಿದೆ ಅಂತ ನೋಡೋದಿಲ್ಲ.
ನೀರಿನ ವ್ಯವಸ್ಥೆ ಇಲ್ಲ, ಒಂದು ವಾರ ಆಯ್ತು. ನೀರಿನ ವ್ಯವಸ್ಥೆ ಮಾಡಬೇಕು.
ನಾವ್ ಯಾವ ರೀತಿ ಇದನ್ನೆಲ್ಲ ತೆರವುಗೊಳಿಸೋದು?
ಮಣ್ಣೆಲ್ಲ ತೆಗಿಸ್ಬೇಕು.
ಬರ್ಬೇಕು. ಮನೆಯೆಲ್ಲ ಈ ತರ ಕೆಡವಿಬಿಟ್ಟಿದ್ದಾರೆ.
ಹೇಳಿ, ಮನೆಯೆಲ್ಲ ಕೆಡವಿದ್ದಾರೆ, ನಮಗೆ ಯಾವುದೇ ಪರಿಹಾರ ಕೊಡ್ತಾ ಇಲ್ಲ.
ಮಾಡ್ತೀವಿ ಅಂದಿದ್ದಾರೆ, ನಾವು ಬಿಟ್ಕೊಡಲ್ಲ ಅಂತ ಏನ್ ಹೇಳಿಲ್ಲ, ಬಿಟ್ಕೊಡ್ತೀವಿ ಅಂತಾನೆ ಹೇಳಿದೀವಿ.
ನಾವು ಹೇಳಿದ ಕೇಳ್ದೆ ಮನೆ ಎಲ್ಲ ಹೊಡೆದಾಕಿದ್ದಾರೆ.
ಆ ತರ ಬಿಟ್ಕೊಟ್ಮೇಲೂ ಇವ್ರು ಈ ತರ ಅವ್ಯವಸ್ಥೆ ಮಾಡಿದಾರಲ್ಲ, ನಾವ್ ಯಾವ ರೀತಿ ಈ ತರ ಓಡಾಡೋದು? ಬನ್ನಿ ನೀವು ಒಂದ್ಸತಿ ಈ ಕಡೆ ಬಂದು ಅಕಸ್ಮಾತ್ ಯಾರ್ ಜಿಲ್ಲಾಧಿಕಾರಿ, ಯಾರ್ ಕಾರ್ಯದರ್ಶರು, ಯಾರು ಈ ಬೀದಿ ಮೆಂಬರ್ಸ್ ಗಳಿದ್ದಾರೆ, ಅವರೆಲ್ಲ ಬಂದು ನೋಡ್ಲಿ ಇದನ್ನ. ಯಾವ ರೀತಿ ನಾವು ಓಡಾಡ್ಬೋದು, ಯಾವ ರೀತಿ ನಾವು ಜೀವನ ಮಾಡ್ಬೋದು, ಅದನ್ನೆಲ್ಲ ಬಂದು ನೋಡ್ಲಿ ಅವರು. ಈ ತರ ನಮ್ಗೆ ಈ ತರ ಅವ್ಯವಸ್ಥೆ ಮಾಡ್ಕೊಟ್ಬಿಟ್ಟಿದ್ದಾರೆ ನಮಗೆ.
ತುಂಬಾ ಅವ್ಯವಸ್ಥೆ ಐತೆ. ಕ್ರಮ ತಗೋಬೇಕಾಗಿ ವಿನಂತಿ ಮಾಡ್ತಾ ಇದ್ದೀವಿ ಅಷ್ಟೇ.
ನಮಗೆ ಎಲ್ಲಾದ್ರೂ ವ್ಯವಸ್ಥೆ ಇರುತ್ತೆ.
ಈಗ ನಿಮಗೆ
ನೋಡ್ಕೊಡಿ ಅತ್ಲಾಗೆ.
ಸಮಸ್ಯೆಗಳಂತಂದ್ರೆ ಈಗ ಗೌರಿ ಹಬ್ಬದಿಂದ ಈ ಕೆಲಸ ಪ್ರಾರಂಭ ಆಗಿದೆ. ಪ್ರಾರಂಭ ಆಗಿರೋದ್ರಿಂದ ಮೊದಲನೇದಾಗಿ ನೀರಿನ ಸಮಸ್ಯೆ, ಎರಡನೇದಾಗಿ ರಸ್ತೆ ಗೊಚ್ಚಲಿ ದಿನನಿತ್ಯ ಈ ಕೆಸರು ಗದ್ದೆಯಲ್ಲಿ ಓಡಾಟ ಮಾಡಬೇಕಾಗಿದೆ, ಮೂರನೇದಾಗಿ ಈ ಮನೆಗಳನ್ನೆಲ್ಲ ಒಡೆದು ಜನಗಳನ್ನ ಈ ಗಾಳಿ, ಈ ಮಳೆ ಗಾಳಿನಲ್ಲಿ, ಚಳಿನಲ್ಲಿ ಸಾಯಂಗ್ ಮಾಡಿದ್ದಾರೆ.
ಈ ರೀತಿ ಅವ್ಯವಸ್ಥೆ ಮಾಡಿದ್ದಾರೆ.
ಪರಿಸ್ಥಿತಿಯನ್ನು ಈ ಜನಗಳ ವಾತಾವರಣದಲ್ಲಿ ಈಗ ಹೆಂಗೆ ವಾಸ ಮಾಡೋದು ಈ ತರ ಒಡೆದು ಬಿಟ್ಬಿಟ್ರೆ? ಒಂದು ವ್ಯವಸ್ಥೆ ಸೂಕ್ತವಾದ ವ್ಯವಸ್ಥೆನಾದ್ರು ಮಾಡ್ಕೊಡ್ಬೇಕಲ್ಲ.
ಅಟ್ಲೀಸ್ಟ್ ಏನಾದ್ರೂ ಒಂಚೂರು ಹೆಚ್ಚು ಕಮ್ಮಿ ಆಗಿ ಯಾರ್ ತಲೆ ಮೇಲಾದ್ರೂ ಮಕ್ಳು ಓಡಾಡ್ತಾ ಇರ್ತಾರೆ, ಯಾರ್ ತಲೆ ಮೇಲಾದ್ರೂ ಬಿದ್ರೆ ಯಾರ್ ಜವಾಬ್ದಾರರು?
ಮಣ್ಣಿನ ಗೋಡೆ ನೆಂದ್ ಹೆಂಗ್ ಹೋಗ್ತೈತೆ ನೋಡಿ ಈಗ ಆ ಗೋಡೆ ಬಿದ್ದೋಗುತ್ತೆ ಈಗ.
ನೋಡಿ, ಆ ಗೋಡೆ ನೋಡಿ ಈಗ ಅದು ಅದೊಂದ್ ಚೂರ್ ಬಿದ್ರೆ, ಒಂದ್ ಚೂರ್ ಬಿದ್ರೆ ಅದೆಲ್ಲ ಹೋಯ್ತು.
ಅಲ್ಲೊಂದ್ ಫೋಟೋ ತಗೊಳ್ಳಿ ನೀವು. ಎರಡ್ ದಿವಸ ಮಳೆ ಹೊಡೆದ್ರೆ ಸಾಕು, ಮಣ್ಣೆಲ್ಲ ಗೋಡೆ ಬಿದ್ದೋಗುತ್ತೆ.
ಅವರು ನಾವು ಹೊಡಿತೀವಿ ಅಂದಾಗ ನಾವು ತೊಂದ್ರೆನೇ ಕೊಟ್ಟಿಲ್ಲ ಅವರಿಗೆ.
ಮಕ್ಳು ಮರಿ ಇರ್ತಾರೆ, ಯಾರು ಜವಾಬ್ದಾರಿ ಇದಕ್ಕೆ?
ಆಯ್ತು, ಮಾಡ್ಕೊಡಿ ನಮಗೆ, ನೀಟಾಗಿ ವ್ಯವಸ್ಥೆ ಮಾಡ್ಕೊಡಿ ಅಂತ ಹೇಳಿದ್ಮೇಲೆ ಅದನ್ನೆಲ್ಲ ಅವ್ರು ಮಾಡ್ಕೊಡ್ಬೇಕು ತಾನೆ. ವಾರಾನ್ಗಟ್ಲೆ, ತಿಂಗ್ಳಾನ್ಗಟ್ಲೆ ಈ ರೀತಿ ನಮ್ಮನ್ನ ಬೀದಿಲಿ ಅಲಿಸ್ಬಿಟ್ರೆ ನಾವೇನ್ ಮಾಡೋದು? ಈ ತರ ಹಿಂಸೆ ಕೊಡ್ತಾರೆ ಅಂದ್ರೆ ನಾವು ದಯವಿಟ್ಟು ಏನೇ ಆದ್ರೂ ನಾವು ಒಡೆಯ ಕೊಡ್ತು ಜಾಗ ಕೊಡ್ತಾನೆ ಇರ್ಲಿಲ್ಲ ನಾವು. ಅದ್ ಯಾರೇ ಬಂದ್ರುನು. ಆದಷ್ಟು ಬೇಗ ನಮಗೆ ಕ್ಲಿಯರ್ ಆಗ್ಬೇಕು ಇಲ್ಲಿ.
ಕ್ಲಿಯರ್ ಮಾಡ್ಕೊಡ್ಬೇಕು ನಮಗೆ ಓಡಾಡಕ್ಕೆ.
ಓಡಾಡಕ್ಕೆ ವ್ಯವಸ್ಥೆ ಮಾಡ್ಕೊಡ್ಬೇಕು, ಎಲ್ಲ ವ್ಯವಸ್ಥೆನೂ ನೀರಿನ ವ್ಯವಸ್ಥೆ ಅಂತೂ ಇಲ್ಲಕ್ಕೆ ಇಲ್ಲ. ಬಂದ್ ನೋಡ್ಲಿ ಅವರು.
ಪೈಪ್ ಎಲ್ಲ ಒಡೆದೋಗಿದಾವೆ, ಅವನ್ನ ರಿಪೇರಿ ಮಾಡಿ ಕುಡಿಯೋ ನೀರಿನ ವ್ಯವಸ್ಥೆ ಮೊದಲು ಬೇಕು. ಮನೆ ಹಾಕ್ರಿ.
50 ಮನೆ ಆಗಿಲ್ಲ, 22 ಮನೆ ಹೋಯ್ತೆ.
ಅಲ್ಲಿವರೆಗೂ ಹೋಯ್ತು, ಕೆಳವರೆಗೂ.
ಕೆಳಗಡೆನೂ ಸೇರಿ.
ಒಂದು 50 ಹಾಕಿ.
ಅಲ್ಲ, 25ರಿಂದ 30 ಮನೆ, 25 30 ಮನೆ ಇದು ಮಾಡಿದ್ದಾರೆ.
ನೀವು ನಾಲ್ಕೈದು ಮನೆ ಕೊಡಲ್ಲ ಏನ್ರಿ?
ಇಲ್ಲ, ನಮ್ಗೆ ಏನು ಬೇಡ, ಈ 3 ತಿಂಗಳು.
45 ಮನೆ.